ನಮಸ್ಕಾರ. ನಾನು ಒಂದು ಕಡೆಗೆ ಪ್ರಯಾಣ ಮಾಡ್ತಾ ಇದ್ದೆ. ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಆಗಿತ್ತು, ಹಸುವಾಗಿತ್ತು. ಅಲ್ಲೇ ಬಸ್ ಸ್ಟ್ಯಾಂಡ್ ಒಳಗ ಒಂದು ಉಪಹಾರ ಗೃಹ ಇತ್ತು. ಅಲ್ಲಿ ಹೋಗಿ ಒಂದಿಷ್ಟು ನಾಷ್ಟಾರೆ ಮಾಡಿದ್ರಾಯ್ತು ಅಥವಾ ಊಟಾರೆ ಮಾಡಿದ್ರಾಯ್ತು ಅಂತ ವಿಚಾರ ಮಾಡಿ ಹೋದೆ. ಹೋಗಿ ಹಸುವೆ ಆಗಿತ್ತು, ಊಟ ಮಾಡಿದೆ. ಊಟ ಮಾಡಿ ಚಾ ಕುಡ್ದು ಮತ್ತೆ ಬಂದೆ. ಆ ಒಂದು ಹೋಟೆಲನ್ನು ಗಮನಿಸ್ಬೇಕಾದಾಗ ಅಲ್ಲಿ ಆ ಹೋಟೆಲ್ನ ಯಜಮಾನ ಮತ್ತು ಯಜಮಾನ ಇಬ್ರು ಇದ್ರು. ಅವರು ಅತ್ಯಂತ ಶ್ರದ್ಧೆ ಸಮರ್ಪಣೆಯಿಂದ ಬಂದಂತ ಎಲ್ಲ ಗ್ರಾಹಕರಿಗೂ ಕೂಡ ಉತ್ತಮವಾದ ಉಪಹಾರ ಭೋಜನದ ವ್ಯವಸ್ಥೆಯನ್ನ ಮಾಡಕ್ಕ ಕಷ್ಟಪಟ್ಟು ಕೆಲಸ ಮಾಡಕತ್ತಿದ್ರು. ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು ಅವರು. ಆ ಕಷ್ಟ, ಅವರು ಅವರ ಒಂದು ಸಮರ್ಪಣೆ, ಆ ಕಷ್ಟದಲ್ಲಿ ಅವ್ರಿಗೆ ಯಾವುದೇ ನೋವು ಇರಲಿಲ್ಲ. ಅದರಲ್ಲಿ ಖುಷಿ ಇತ್ತು, ಒಂದು ಸಮರ್ಪಣೆ ಇತ್ತು, ಅದು ಎದ್ದು ಕಾಣ್ತಾ ಇತ್ತು. ಅದನ್ನ ಗಮನಿಸಿದಾಗ ನನಗ ಒಬ್ಬರು ನೆನಪಾಯ್ತು. ನನ್ನ ಆತ್ಮೀಯ ಮಿತ್ರರೊಬ್ಬರದು ಕೂಡ ಹೋಟೆಲ್ ಇತ್ತು. ಅವರು ಬೆಳಿಗ್ಗೆ 4 ಗಂಟೆಗೆ ಬರ್ತಿದ್ರು. ಮುಂಜಾನೆ ಉಪಹಾರ ಮಾಡಿಸ್ತಿದ್ರು, ಮಧ್ಯಾಹ್ನದ ಊಟ ಉಪಹಾರನೂ ಇರ್ತಿತ್ತು, ಸಾಯಂಕಾಲದ ಉಪಹಾರ ಇರ್ತಿತ್ತು, ರಾತ್ರಿ ಊಟನೂ ವ್ಯವಸ್ಥೆ ಇರ್ತಿತ್ತು. ಉತ್ತಮವಾದ ಹೋಟೆಲ್, ಒಳ್ಳೆಯ ಆದಾಯ ಇತ್ತು. ರಾತ್ರಿ 11 ಗಂಟೆಗೆ ಮಲ್ಗಕ್ಕಂದ್ರು ಬೆಳಗ್ಗೆ 4 ಗಂಟೆ ಏಳಬೇಕು. 11 ಗಂಟೆವರೆಗೂ ಅವ್ರಿಗೆ ವಿರಾಮ ಅನ್ನೋದೇ ಇಲ್ಲ. ನನ್ನ ಮಿತ್ರ ಮುಂಜಾನೆ ಬೆಳಗ್ಗೆ ಎದ್ದು ತರಕಾರಿ ತರಕ್ ಹೋದ್ರ ಮನ್ಯಾಗ ಹೆಣ್ಮಗಳು ಎಲ್ಲ ಅಡಿಗೆ ಸಿದ್ಧತೆ, ಉಪಹಾರದ ಸಿದ್ಧತೆಗಳನ್ನ 4 ಗಂಟೆ ಶುರು ಮಾಡ್ಕೊಂಡ್ ಬರ್ತಿದ್ರು. ಆತ ಒಂದಿಷ್ಟು ತರಕಾರಿ ತಂದು ಅದು ಇದು ಮಾಡೋಷ್ಟಿಗೆ ಇವರು ಎಲ್ಲ ವ್ಯವಸ್ಥೆ ಮಾಡಿರ್ತಿದ್ರು. ಮುಂಜಾನೆ 7 ಗಂಟೆ ಅನ್ನೋಷ್ಟೊತ್ತಿಗೆ, 7, 7:30 ಅಷ್ಟಿಗೆ ಅಲ್ಲಿ ಉಪಹಾರ ಆರಂಭ ಆಗಿಬಿಡ್ತಿತ್ತು. 11 ಗಂಟೆವರೆಗೂ ಹಂಗೆ ನಡೀತಿತ್ತು. 11 ಗಂಟೆ ನಂತರ ಸ್ವಲ್ಪ ವಿರಾಮ ಆಗ್ತಿತ್ತು. ಸೊ ವಿರಾಮ ಅನ್ನೋದಕ್ಕೆ ಮಧ್ಯಾಹ್ನದ ಊಟದ ತಯಾರಿ ಮಾಡ್ಕೋಬೇಕಾಗ್ತಿತ್ತು. ಹಂಗೆ ನಡೀತಾ ಇತ್ತು. ನಡೀತಾ ನಡೀತಾ ಊಟದ ಮುಗೀತು ಅಂದ್ರೆ ಸಾಯಂಕಾಲ ಸ್ನ್ಯಾಕ್ಸ್, ಬಜ್ಜಿ, ಚುಡುವ, ಅದು ಇದು ಅವು ಇರ್ತಿದ್ವು, ಅದ್ರ ನಡೀತಿತ್ತು. ಹಂಗ 6 ಗಂಟೆ ಆಯ್ತಪ್ಪ, 7 ಅಷ್ಟಿಗೆ ಊಟ ಮತ್ತು ರಾತ್ರಿ ಊಟಕ್ಕೆ ಶುರು ಆಗ್ತದೆ. ಅವ್ರ ಕೆಲಸದಲ್ಲಿ ಎಷ್ಟು ತಲ್ಲೀನರಾಗ್ತಿದ್ರು ಅಂದ್ರ ಒಂದಿಷ್ಟು ಅವಕಾಶ ಅವ್ರಿಗೆ ಇರ್ತಿರ್ಲಿಲ್ಲ. ಅಷ್ಟು ಸಮರ್ಪಣಾ ಮನೋಭಾವದಿಂದ ಅವರು ಕೆಲಸವನ್ನ ನಿರ್ವಹಿಸ್ತಾ ಇದ್ರು.
ಹೀಗಿರ್ಬೇಕಾದಾಗ ಈ ಹೋಟೆಲ್ ಉದ್ಯಮದಲ್ಲಿ ಏನಿರ್ತಾರಲ್ಲ, ಅವ್ರು ದುಡ್ಡು ತಗೊಂಡು ಊಟ ಕೊಡ್ಬೋದು. ಆದರೆ ಬಹಳಷ್ಟು ಜನ ಅವರಲ್ಲಿ ಎಂಥ ಮನೋಭಾವ ಇರ್ತದಂದ್ರೆ, ನಮ್ಮ ಗ್ರಾಹಕರಿಗೆ ಅತ್ಯುತ್ತಮವಾದ ರುಚಿಕಟ್ಟಾದ ಶುಚಿಯಾದ ಆಹಾರವನ್ನ ಒದಗಿಸ್ಬೇಕನ್ನೋದೇ ಎಲ್ಲರ ಒಂದು ಉದ್ದೇಶ ಅಲ್ಲಿರ್ತದೆ. ಎಲ್ಲ ಉದ್ದೇಶ. ಎಲ್ಲೋ ಒಂದಿಬ್ರು ಅಪವಾದ ಇರ್ಬೋದು, ಆದ್ರೆ 99% ಆ ಉದ್ಯಮದಲ್ಲಿ ಇರೋರಿಗೆ ಒಂದು ಮನೋಭಾವ ಏನಂದ್ರೆ, ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕು, ಹೊಟ್ಟೆ ತುಂಬ ತಿಂಡಿ ಕೊಡಬೇಕು, ಉತ್ತಮ ಗುಣಮಟ್ಟದ್ದು ಉತ್ತಮ ರುಚಿಕಟ್ಟಾದದ್ದು ಕೊಡಬೇಕು ಅನ್ನೋ ಭಾವ ಎಲ್ಲರಲ್ಲಿ ತುಂಬಿರ್ತಿತ್ತು. ಅದಕ್ಕಾಗಿ ಅವರು ಬೆಳಗ್ಗೆ 4 ಗಂಟೆಯಲ್ಲಿಂದ ರಾತ್ರಿ 11 ಗಂಟೆವರೆಗೆ ನಿರಂತರವಾಗಿ ಹಂಗೆ ಕೆಲಸದಲ್ಲಿ ತೊಡಗ್ತಾ ಇದ್ರು. ಅವ್ರು ಅದೆಷ್ಟೋ ತೊಂದರೆ ಅವ್ರಿಗೆ, ಆ ತಾವು ಮಾಡಿದ್ದು ತಾವು ಉಣ್ಣುವಷ್ಟು ಸಮಯ ಅವ್ರಿಗಿಲ್ಲ. ಯಾಕಂದ್ರೆ ಗ್ರಾಹಕರಿಗೆ ನಿರಾಶೆ ಮಾಡಿ ಕಳಿಸುವಂತ ಮನೋಭಾವ ಯಾವ ಹೋಟೆಲ್ ನಡೆಸುವಂಥವ್ರಿಗಿಲ್ಲ. ಬಂದವ್ರಿಗೆಲ್ಲರಿಗೂ ಉತ್ತಮ ಸೇವೆಯನ್ನು ಒದಗಿಸಿ ಕಳಿಸುವಂತ ಮನೋಭಾವನೆ ಅವ್ರಿಗಿತ್ತು. ಅಂತ ಒಂದು ಅದ್ಭುತವಾದ ಮನಸ್ಥಿತಿ ಈ ಹೋಟೆಲ್ ಉದ್ಯಮದವರು. ಮತ್ತು ಅವರು ದೇವರಿದ್ದಾಗ ಅನ್ನಿಸ್ತದ ನಾನು. ಅನ್ನವನ್ನು ನೀಡತಕ್ಕಂಥವ್ರು ಅವ್ರು ಸುಖಿಯಾಗಿರ್ಬೇಕಂತೇಳಿ ನಾವು ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತೀವಿ, ಅನ್ನದಾತೋ ಸುಖಿ ಭವ ಅಂತ ಹೇಳಿ. ಯಾರು ಅನ್ನವನ್ನು ನಮಗೆ ನೀಡ್ತಾರ ಅವ್ರು ಸುಖವಾಗಿರ್ಲಪ್ಪ ಅಂತ. ಅವರು ದುಡ್ಡು ತಗೊಂಡು ನಮ್ಗೆ ಅನ್ನ ನೀಡ್ತಿರ್ಬೋದು, ಆದ್ರೆ ದುಡ್ಡು ತಗೋದ್ರಲ್ಲಿ ಕೂಡ ಒಂದು ಸೇವೆಯ ಮನೋಭಾವ ಅದ ಅವರಲ್ಲಿ. ಪೂರ್ತಿ ವ್ಯಾಪಾರದ ಮನೋಭಾವ ಇಲ್ಲ, ಲಾಭದ ಮನೋಭಾವ, ಪರಿಪೂರ್ಣ ಲಾಭದ ಮನೋಭಾವ ಅವರಲ್ಲಿ ಇಲ್ಲ. ಅದು ಅರ್ಧ ಲಾಭದ ಮನೋಭಾವ ಇದ್ರೆ ಅರ್ಧ ಸೇವೆಯ ಮನೋಭಾವ ಅವರಲ್ಲಿ ಇದೆ. ಹಾಗಾಗಿ ಆ ಉದ್ಯಮದಲ್ಲಿರುವಂಥವರು ಅನೇಕ ಜನರಿಗೆ ಅನ್ನವನ್ನು ನೀಡಿ ಅವರ ಆರೋಗ್ಯವನ್ನು ಕಾಪಾಡ್ತಾ ಇದ್ದಾರೆ. ಇತ್ತೀಚಿನ ಸಂದರ್ಭದಲ್ಲಿ ಮನ್ಯಾಗ ಅಡಿಗೆ ಮಾಡೋದು ಕಡಿಮೆ ಆಗ್ಯದ, ಹೊರಗೆ ಅಡಿಗೆ ಮಾಡೋದು, ಹೊರಗೆ ತಿನ್ನೋದು ಹೆಚ್ಚಿಗೆ ಆಗ್ಯದ. ಅಂಥದ್ರಲ್ಲೂ ಕೂಡ ಕೆಲವೊಬ್ರು ಎಷ್ಟು ಡೆಡಿಕೇಟಿವ್ ಆಗಿರ್ತಾರಂದ್ರೆ ಮನೆ ಅಡಿಗೆಯಂತೆ ಮಾಡಿ ನೀಡುವ ಅನೇಕ ಹೋಟೆಲ್ಗಳಿದಾವೆ. ಯಾವುದೇ ರಾಸಾಯನಿಕಗಳು ಬಳಸೋದಿಲ್ಲ. ಅವರು ಮನೆ ಅಡಿಗೆಯಂತೆಯೇ ರುಚಿಕಟ್ಟಾದ ಶುಚಿಯಾದ ಆಹಾರವನ್ನು ನೀಡ್ತಕ್ಕಂಥವ್ರು ಸಾಕಷ್ಟಿದ್ದಾರೆ. ಅಂಥವರಿಂದ ಈ ಸಮಾಜದ ಎಲ್ಲ ವ್ಯಕ್ತಿಗಳ ಆರೋಗ್ಯ ಉಳಿಯಕತ್ತವ. ಇಲ್ಲಾಂದ್ರೆ ಆ ಹೊರಗಡೆ ಮನೆ ಬಿಟ್ಟು ನಾವು ಅನೇಕ ಸಾರಿ ಪ್ರಯಾಣ ಮಾಡ್ಬೇಕಾಗ್ತದ, ಎಲ್ಲೋ ಹೋಗ್ಬೇಕಾಗ್ತದ, ಅಥವಾ ಏನೋ ಅವಸರದಾಗ ಮನ್ಯಾಗ ಊಟ ಮಾಡೋಕ್ಕಾಗಲ್ಲ, ತಿಂಡಿ ತಿನ್ನಕ್ಕಾಗಲ್ಲ, ಹೊರಗೆ ನಾವು ತಿನ್ಲೇಬೇಕಾಗ್ತದ. ಅಂಥ ಸಂದರ್ಭದಲ್ಲಿ ಇಂಥ ಸಮರ್ಪಣಾ ಮನೋಭಾವದಿಂದ ಅನ್ನವನ್ನು ನೀಡ್ತಕ್ಕಂಥ ಪರಬ್ರಹ್ಮನ ಸಾಕ್ಷಾತ್ ರೂಪವಾಗ್ತಕ್ಕಂತಹ ಆ ಹೋಟೆಲ್ ಸಿಬ್ಬಂದಿಯವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ದುಡ್ಡು ನಮ್ಮಲ್ಲಿ ಯಾರ ಕೊಡ್ತೀವಿ ಅಂದ್ರೆ ಅಲ್ಲಿ ಮುಗಿಯೋದಿಲ್ಲ ಸಂಬಂಧ. ಉಪ್ಪಿನ ಋಣ ಮುಗಿಲಾರ್ದದು. ಆ ಮುಗಿಲಾರ್ದಂತ ಋಣವನ್ನ ಎಲ್ಲರಿಗೂ ನೀಡ್ತಕ್ಕಂತ ಒಂದು ಅದ್ಭುತ ವ್ಯಕ್ತಿಗಳು ಅವರು. ಅಂತ ವ್ಯಕ್ತಿಗಳನ್ನ ನಾವು ಗೌರವಿಸ್ಬೇಕು, ಅವರನ್ನ ಗೌರವದಿಂದ ಕಾಣಬೇಕು. ಯಾಕಂದ್ರೆ ಅವ್ರು ನಮ್ಮ ಹೊಟ್ಟೆ ತುಂಬಿಸಿದ ಅನ್ನದಾತರು ಅಂತ. ಅನ್ನದಾತರ ಬಗ್ಗೆ ಅದೆಷ್ಟೋ ಆ ಹೋಟೆಲ್ ಉದ್ಯಮದಲ್ಲಿ ನಡೆಸುವಂತ ಸಂದರ್ಭ ಅವರೇ ಅನಾರೋಗ್ಯಕ್ಕೊಳಗಾಗ್ತಾರೆ, ಸರಿಯಾದ ಸಮಯಕ್ಕೆ ತಿನ್ಲಾರ್ದೆ, ಅದು ಆ ಕೆಲಸದ ಒತ್ತಡದಿಂದ. ಅಷ್ಟಾದ್ರೂ ಕೂಡ ತಮ್ಮ ಅನಾರೋಗ್ಯದ ಮಧ್ಯೆಯೂ ಕೂಡ ಒಳ್ಳೆಯ ಸೇವೆಯನ್ನು ಒದಗಿಸುವಂತ ಮನೋಭಾವ ಅದು ನಿಜವಾಗ್ಲೂ ಶ್ರೇಷ್ಠವಾದದ್ದು. ಧನ್ಯವಾದಗಳು.